ನಮಸ್ಕಾರ ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಇವತ್ತು ಮಧ್ಯಾಹ್ನ ಊಟಕ್ಕಂಥೇಳಿ ನಾನು ಹಸಿ ಖಾರ ರೀ ಮತ್ತು ಹೆಸರು ಕಾಳು ಪಲ್ಯ, ಅನ್ನ, ರೊಟ್ಟಿ ಮಾಡಿದ್ದೆ ರೀ. ಹಸಿ ಮೆಣ್ಸಿನ್ಕಾಯಿ ಇದ್ದು ರೀ, ಒಂದು ಪಾವು ಕೆಜಿ ಹಸಿ ಮೆಣ್ಸಿನ್ಕಾಯಿ ತೊಗೊಂಡೀನಿ ನೋಡ್ರಿ ನಾನು. ಅದೇ ಹಸಿ ಮೆಣ್ಸಿನ್ಕಾಯಿ ಇವತ್ತು ನಾನು ಒಂಥರ ಮಸಾಲೆ ಖಾರನೂ ಅನ್ಬೋದು, ಪಲ್ಯನೂ ಅನ್ಬೋದು ರೀ ಇದನ್ನು. ಹಂಗೆ ಮಾಡಾಕತ್ತೀನಿ ರೀ ನಾನು. ಈಗ ಅವನ್ನೆಲ್ಲ ಮೆಣ್ಸಿನ್ಕಾಯಿ ತುಂಬ ತೊಳ್ಕೊಂಡು ಸ್ವಚ್ಛಗೆ ತೊಳೆದು ಇಟ್ಕೊಳ್ಳೋಣ್ರಿ. ಇಟ್ಕೊಂಡು ಅವನ್ನೆಲ್ಲ ತುಂಬ ತೆಗೆದಾದ್ಮೇಲೆ ಅವನ್ನ ನಾವು ಸಣ್ಣಗೆ ಸ್ವಲ್ಪ ಕಟ್ ಮಾಡ್ಕೊಂಡ್ರೆ ಅವನು. ಯಾಕಂದ್ರೆ ದೊಡ್ಡ ದೊಡ್ಡ ಹಾಕಿದ್ರು ನಡಿತೈತೆ. ಅಂದ್ರೆ ದೊಡ್ಡ ದೊಡ್ಡ ಹಾಕಿದ್ರೆ ಏನಾಕೈತೆ ರೀ, ಒಂದು ಸಣ್ಣ ಆಕೈತೆ, ಒಂದು ಸಣ್ಣ ಆಗಂಗಿಲ್ಲ. ಇನ್ನೊಂದು ಸಣ್ಣ ಆಗ್ಬೇಕಂತ ಮತ್ತೊಮ್ಮೆ ಮಿಕ್ಸಿಗೆ ಹಾಕಿದ್ರೆ ಮತ್ತು ಅದು ಏನಾಗಿಬಿಡ್ತೈತಿ, ಫುಲ್ ಸಣ್ಣ ಆಗಿಬಿಡ್ತೈತಿ. ಹಿಂಗೆ ಕಟ್ ಮಾಡಿ ಹಾಕಿದ್ವಿ ಅಂದ್ರೆ ಏನಾಕೈತೆ ರೀ, ಅದು ಪಟ್ನ ನಮಗೆ ಅಗಳ ಚಗಳ ಅಗಳ ಚಗಳ ಮಿಕ್ಸಿ ಆಗಿ ಬರ್ತೈತೆ ರೀ ಅದು. ಈ ಕಾರಣಕ್ಕಾಗಿ ನಾವು ಮೆಣ್ಸಿನ್ಕಾಯಿ ಸ್ವಲ್ಪ ಕಟ್ ಮಾಡಿ ಹಾಕೋದ್ರಿ. ಒಂದ್ರಾಗ ಎರಡು ಮಾಡಿ ಅದೇನು ಪೂರ್ತಿ ಸಣ್ಣ ಮಾಡ್ಬೇಕಂತೇನಿಲ್ಲ, ಸ್ವಲ್ಪ ಒಂದಿಷ್ಟಿಟ್ಟು ದಪ್ಪ ದಪ್ಪಾಗಿ ದಪ್ಪ ದಪ್ಪಾಗಿ ನಾವು ಕಟ್ ಮಾಡ್ಕೊಂಡು ಹಾಕೋದ್ರಿ. ಈಗ ನಾನು ಮಿಕ್ಸಿಗೆ ಹಾಕಾಕತ್ತೀನಿ ನೋಡ್ರಿ ಅವನ್ನ. ಒಂದು ಅಥವಾ ಎರಡು ರೌಂಡ್ ನಾವು ತಿರುಗಿಸಿದ್ವಪ್ಪ ಅಂದ್ರೆ ಅಷ್ಟು ಅಗಳ ಚಗಳ ಅಗಳ ಚಗಳ ಬಂದು ಬಿಡ್ತಾವೆ. ಅಷ್ಟು ಮಾಡಿಕೊಂಡು ನಾವು ಬೆಳ್ಳುಳ್ಳಿ ಅಷ್ಟು ಹಾಕೊಂಡ್ರಿ. ಈಗ ಬೆಳ್ಳುಳ್ಳಿ ಒಂದು 4 ಬೆಳ್ಳುಳ್ಳಿ ಗಡ್ಡೆ ತೊಗೊಂಡೀನಿ ನೋಡಿರಿ. ಬೆಳ್ಳುಳ್ಳಿ ಈ ಪಲ್ಯಕ್ಕೆ ಮೊದಲು ಮೇನ್ ಬೇಕ್ರಿ ಇದು. ನಾವು ಬೆಳ್ಳುಳ್ಳಿ ಖಾರ ಮಾಡಿದ್ರೂ ಬೇಕು, ಈಗ ಈ ಖಾರ ಮಾಡಾಕತ್ತೀನಲ್ರಿ, ಇದಕ್ಕೂ ಮೊದಲು ಬೇಕ್ರಿ ಇದು ಬೆಳ್ಳುಳ್ಳಿ. ಹೀಗಾಗಿ ಒಂದು 4 ಬೆಳ್ಳುಳ್ಳಿ ತೊಗೊಂಡು ಅವನ್ನ ಬೆಳ್ಳುಳ್ಳಿ ಎಲ್ಲ ಮ್ಯಾಲಿನ ಸಪ್ಪೆ ತಗೊಂಡು ಬೆಳ್ಳುಳ್ಳಿ ಹಾಕ್ಯಾನ ನೋಡಿರಿ. ಈಗ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಉಪ್ಪು ಹಾಕಿ ಮಿಕ್ಸಿ ಮಾಡ್ಕೊಂಬರೋಣ್ರಿ. ಈಗ ಇಷ್ಟು ಮಾಡ್ಕೊಂಬಂದೇನ್ರಲ್ಲ, ಇಷ್ಟು ಆದ್ರೆ ಸಾಕು ನೋಡ್ರಿ. ಇದು ಪೂರ್ತಿ ನುಣ್ಣಗೆ ಸಣ್ಣಗೆ ಆಗ್ಬೇಕಂತೇನಿಲ್ಲ. ನಿಮಗೆ ಇದಕ್ಕಿಂತ ಇನ್ನೂ ಅಗಳ ಚಗಳ ಬೇಕಂದ್ರೆ ಒಂದ್ರಾಗ ಎರಡು ಹಂಗೆ ಕಲ್ಲಿತ್ತಂದ್ರೆ ಕಲ್ಲಾಗ ಸ್ವಲ್ಪ ಜಜ್ಜಿ ಕ್ಯಾರ ಮಾಡಿದ್ರು ನಡಿತೈತೆ ರೀ. ನಾನು ಮಿಕ್ಸಿಗೆ ಹಾಕಿದೆ. ಈಗ ಒಂದು ಬಾಣಲೆ ಕಾಸಕ್ಕೆ ಇಟ್ಟೇನೆ ನೋಡ್ರಿ ನಾನು. ಒಂದು ಬಾಣಲೆ ಕಾಸಕ್ಕೆ ಆದ್ರಿಂದ ಸ್ವಲ್ಪ ಅದು ಕಾದಿಂದ ಸ್ವಲ್ಪ ಜೀರಿಗೆ ಹಾಕಾಕತ್ತೀನಿ ರೀ. ಜೀರಿಗೆ ಹಾಕಿದಾದ್ಮೇಲೆ ಒಂದು ಕರಿಬೇವು ಹಾಕಿದೆ ನಾನು. ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಸ್ವಲ್ಪ ಫ್ರೈ ಮಾಡೋಣ ರೀ. ಫ್ರೈ ಮಾಡಿದಾದ್ಮೇಲೆ ಈಗ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿದ್ರಲ್ಲ ಖಾರ, ಅದನ್ನು ಈಗ ಎಣ್ಣೆಗೆ ಹಾಕೊಂಡ್ರಿ. ಎಣ್ಣೆ ಸ್ವಲ್ಪ ಜಾಸ್ತಿನ ಹಾಕಿರಿ, ಯಾಕಂದ್ರೆ ಹಂಗೆ ಖಾರ ತಿಂದ್ವಿ ಅಂದ್ರೆ ಹೊಟ್ಟೆದು ಉರಿತೈತೆ ರೀ. ಅದ್ರಾಗ ನಾವು ತುಪ್ಪ ಅಥವಾ ಹಿಂಗೆ ಎಣ್ಣೆ ಅದು ಹಚ್ಕೊಂಡು ತಿಂತೇವೆ ರೀ. ಮೊದಲಿಂದ ಐತೆ ಐತ್ರಿ ಅದು. ಯಾರೆಲ್ಲ ನೋಡಿರ್ಬೇಕಾದ್ರೆ ನೀವು ಹಂಗೆ ಹಸಿ ಖಾರ ತಿಂದ್ರೆ ಹೊಟ್ಟೆ ಉರಿತೈತೆ ರೀ. ಅದ್ರಾಗ ಸ್ವಲ್ಪ ನಾವು ಅದು ಏನರ ಕರಿದು ಎಣ್ಣೆ ಇಟ್ಟಿರ್ತೀವಲ್ಲ ತೆಗೆದು ಆ ಎಣ್ಣೆ ಹಚ್ಕೊಂಡು ಆ ಖಾರದಾಗ ತಿಂದ್ರೆ ಚಲೋ ಆತೈತೆ ರೀ ಅದು. ಈಗ ಎಣ್ಣೆಯಾಗ ಸ್ವಲ್ಪ ಫ್ರೈ ಆದಿಂದ ಸ್ವಲ್ಪ ನಾನು ಅರಿಶಿನ ಹಾಕಿದೆ ರೀ. ಅರಿಶಿನ ಸ್ವಲ್ಪ ಬೆಲ್ಲ ಹಾಕಿದೆ ರೀ. ಬೆಲ್ಲ ಹಾಕಿ ಅದಟ್ಟು ಫ್ರೈ ಮಾಡಿದಾದ್ಮೇಲೆ ಈಗ ಗಟ್ಟಿ ಮೊಸರು ಹಾಕಾಕತ್ತೀನಿ ನೋಡಿರಿ. ಸ್ವಲ್ಪ ಗಟ್ಟಿ ಮೊಸರು ಹಾಕಿ ನಾವು ಹಿಂಗೆ ಮಾಡ್ಕೊಂಡು ತಿಂದೀವಪ್ಪ ಅಂದ್ರೆ ಒಟ್ಟು ಖಾರನೂ ಕಡಿಮೆ ಆಗ್ತೈತೆ, ಹೊಟ್ಟೆನೂ ಉರಿಯಂಗಿಲ್ಲ. ಈಗ ಖಾರ ರೆಡಿ ಆಗೈತೆ ರೀ. ಈಗ ಹೆಸ್ರು ಕಾಳು ಪಲ್ಯ ಮಾಡೋಕೆ ಹೆಸ್ರು ಕಾಳು ತೊಗೊಂಡೇನಿ ನೋಡಿರಿ ನಾನು. ಈಗ ಅವನ್ನ ಹೆಸ್ರು ಕಾಳು ಸ್ವಲ್ಪ ತೊಳೆದು ಅವನ್ನ ನೀರು ಬಸದಾದ್ಮೇಲೆ ಅವನ್ನ ಕುಕ್ಕರ್ಗೆ ಹಾಕೊಂಡ್ರಿ. ಕುಕ್ಕರ್ಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಒಂದು 3ರಿಂದ 4 ಸೀಟಿ ತೊಗೊಂಡಿವಪ್ಪ ಅಂದ್ರೆ ಕುದಿತೈತಿ. ಅದು ಕುದಿ ಕುಡ್ದ ನಾವೇನು ಮಾಡೋಣ್ರಿ, ಈಗ ಆ ಪಲ್ಯಕ್ಕೆ ಸ್ವಲ್ಪ ಟಮಾಟೆ ಹಣ್ಣು ಉಳ್ಳಾಗಡ್ಡಿ ಮಿಕ್ಸಿ ಮಾಡ್ಕೊಂಬರ್ರಿ. ಹಂಗೆ ಉಳ್ಳಾಗಡ್ಡಿ ಟಮಾಟೆ ಹಣ್ಣು ಕೋದು ಹಾಕಿದ್ರು ನಡಿತೈತಿ, ಅದು ಚಲೋ ಆಗ್ತೈತಿ. ನಾನು ಇವತ್ತು ಮಿಕ್ಸಿಗೆ ಹಾಕಿ ಮಾಡಾಕತ್ತೀನಿ ರೀ. ಈಗ ಅದಕ್ಕೆ ಮಿಕ್ಸಿ ಮಾಡ್ಕೊಂಬರೋಣ್ರಿ ನಾವು. ಈಗ ಮಿಕ್ಸಿ ಮಾಡ್ಕೊಂಬಂದೆ ನೋಡಿರಿ ನಾನು. ಇಷ್ಟು ಪೇಸ್ಟ್ ಆದ್ರೆ ಸಾಕು ರೀ. ಯಾಕಂದ್ರೆ ಸ್ವಲ್ಪ ಗ್ರೇವಿ ಮಾಡಿದ್ರು ನಡಿತೈತೆ, ಅಂದ್ರೆ ಅದು ಸ್ವಲ್ಪ ಚಲೋ ಆಕತ್ತೆ ರೀ. ಅಂದ್ರೆ ಉಳ್ಳಾಗಡ್ಡಿ ಅದು ಹಾಕಿದ್ರೆ ಅದು ಅದು ಕರೆಕ್ಟಾಗಿ ಆಕತ್ರಿ. ಇದು ಗ್ರೇವಿ ಮಾಡೋರು ಹಿಂಗಾದ್ರೆ ಚಲೋ ಆಕತಿ. ಈಗ ನೋಡಿರಿ ಹೆಸ್ರು ಕಾಳು ಕುದ್ದಾವ, ಇಷ್ಟು ಕುದ್ರೆ ಸಾಕು ರೀ. ಪೂರ್ತಿ ಅದನ್ನ ಹಣ್ಣಗೆ ಕುದಿಸಿದ್ರೆ ಅದು ಟೇಸ್ಟ್ ಆಕೈತೆ. ನಾನು ಪೂರ್ತಿ ಹಣ್ಣಗೆ ಕುದಿಸೇ ಇಲ್ಲ, ಸ್ವಲ್ಪ ಕುದಿಸ್ಕೊಂಡೇನಿ ರೀ ನಾನು. ಈಗ ಗ್ಯಾಸ್ ಮೇಲೆ ಒಂದು ಬಾಟ್ಲಿ ಕಾಸಕ್ಕೆ ಇಟ್ಟಿದ್ದೆ ನಾನು. ಅದಕ್ಕೆ ಅದಾದ್ಮೇಲೆ ಎಣ್ಣೆ ಹಾಕಿದ್ದೆ ರೀ. ಎಣ್ಣೆ ಕಾದ್ಮೇಲೆ ನಾನು ಹಸಿ ಎಲ್ಲ ಅಲ್ರಿ, ಉಳ್ಳಾಗಡ್ಡಿ ಟಮಾಟೆ ಹಣ್ಣು ಏನು ಮಿಕ್ಸಿ ಹಾಕಿದ್ರಲ್ಲ ಅದನ್ನು ಈಗ ಎಣ್ಣೆಯಾಗ ಫ್ರೈ ಮಾಡ್ಕೊಂಡ್ರಿ. ಯಾಕಂದ್ರೆ ಹಸಿ ವಾಸನೆ ಹೋಗುವವರೆಗೂ ನಾವು ಫ್ರೈ ಮಾಡ್ಬೇಕಾಕತ್ರಿ. ಫ್ರೈ ಮಾಡೋಣ ಅದನ್ನು ಸಣ್ಣ ಗ್ಯಾಸ್ ಮೇಲಿಟ್ಟು ಒಂದು 2-3 ಸೆಕೆಂಡ್ ನಾವು ಫ್ರೈ ಮಾಡಿದ್ವಿ ಅಂದ್ರೆ ಪೂರ್ತಿ ಫ್ರೈ ಆಗ್ತೈತೆ ರೀ. ಈಗ ಸ್ವಲ್ಪ ಮ್ಯಾಲೆ ಎಣ್ಣೆ ಬಿಟ್ಕೊಳತೈತಲ್ಲ, ಹಿಂಗಾದ್ರೆ ಸ್ವಲ್ಪ ಫ್ರೈ ಆದಂಗ್ರದ. ಸ್ವಲ್ಪ ಈಗ ಕರಿಬೇವು ಹಾಕತ್ತೀನಿ ನೋಡ್ರಿ ನಾನು. ಕರಿಬೇವು ಹಾಕಿ ಕರಿಬೇವನು ಈಗ ಫ್ರೈ ಮಾಡ್ಕೊಂಡ್ರಿ. ಕರಿಬೇವು ಫ್ರೈ ಆಗಲ್ರಿ. ಕರಿಬೇವು ಫ್ರೈ ಆತಂದ್ರೆ ಸ್ವಲ್ಪ ಅರಿಶಿನ ಖಾರನೂ ಇದ್ರಾಗನ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ನಾವು. ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಖಾರ ಹಾಕಿರಿ. ಖಾರ ಹಾಕಿದಾದ್ಮೇಲೆ ಅದನ್ನು ಇನ್ನೊಮ್ಮೆ ಎಣ್ಣೆಗನ ಸ್ವಲ್ಪ ತಿರುವಾಡಿ ನಾವು ಫ್ರೈ ಮಾಡ್ಕೊಂಡ್ರೆ ಸ್ವಲ್ಪ ಹೊತ್ತು ಒಂದು 2-3 ಸೆಕೆಂಡ್ ನಾವು ಫ್ರೈ ಮಾಡಿದ್ವಿ ಅಂದ್ರೆ ಈಗ ನೋಡಿರಿ ಅದೆಲ್ಲ ಪೂರ್ತಿ ಈಗ ಫ್ರೈ ಆಗೈತಿ. ಅದ್ರಾಗ ಈಗ ಹೆಸ್ರು ಕಾಳು ಮಿಕ್ಸ್ ಮಾಡತ್ತೀನಿ ನೋಡಿರಿ. ನಾವು ಕುದಿಸಿಟ್ಕೊಂಡಿದ್ವಲ್ಲ ಅದೇ ಹೆಸ್ರು ಕಾಳು ಮಿಕ್ಸ್ ಮಾಡತ್ತೀನಿ ರೀ. ಮೊದಲಿಗೆ ನಾವು ಉಪ್ಪು ಹಾಕಿ ಕುದಿಸಿದೇವೆ, ಈಗ ನೋಡಿಕೊಂಡು ಉಪ್ಪು ಹಾಕ್ರಿ ನೀವು.
ಯಾಕಂದ್ರೆ ನಾವು ಕುದಿಸೋ ಮುಂದೆ ಸ್ವಲ್ಪ ಉಪ್ಪು ಹಾಕಿರ್ತೀವಿ ರೀ. ಈಗ ನೋಡಿರಿ, ಸ್ವಲ್ಪ ನೀರು ಹಾಕಿದೆ ನಾನು. ಸ್ವಲ್ಪ ಗ್ರೇವಿ ಬೇಕಂದವ್ರ ನೀವು ಗ್ರೇವಿ ಮಾಡ್ಕೊಳಕ್ಕೆ ಈಗ ಟಮಾಟೆನ ಉಳ್ಳಾಗಡ್ಡಿ ಏನು ಮಿಕ್ಸಿಗೆ ಹಾಕಿದ್ರಲ್ಲ, ಅವಾಗನೇ ಇದ್ರಾಗಿನ ಒಂದು ಸ್ವಲ್ಪ ಹೆಸ್ರು ಕಾಳು ತೊಗೊಂಡು ನೀವು ಮಿಕ್ಸಿ ಮಾಡಿ ಇದ್ರಾಗ ಹಾಕಿರಂದ್ರೆ ನಿಮಗೆ ಅನ್ನದಾಗಾತು, ರೊಟ್ಟಿಯಾಗಾತು, ಎಲ್ಲದ್ರ ಮೇಲೆ ಚಲೋ ಆಗ್ತೈತೆ ರೀ. ಈಗ ಸ್ವಲ್ಪ ನಾನು ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿದೆ ರೀ, ಉಪ್ಪು ಕಡಿಮೆ ಇತ್ತು. ಅದು ಇನ್ನಟ ಉಪ್ಪದು ಹಾಕಿದ್ದರಿಂದ ಇನ್ನೊಮ್ಮೆ ಮಿಕ್ಸ್ ಮಾಡಿ ಒಂದು ಬಾಯಿ ಮುಚ್ಚಿಗೆ ಮುಚ್ಚಿ ಒಂದು 5 ನಿಮಿಷ ಕುದ್ಸಾಕಿಡೋಣ ರೀ. ಅಣತಾಗಲೇ ಈಗ ಅನ್ನಕ್ಕೆ ಅಕ್ಕಿ ತೊಳೆದು ಇಟ್ಕೊಂಡೀನಿ ನೋಡಿರಿ ನಾನು. ಅಕ್ಕಿ ತೊಳೆದು ಸ್ವಲ್ಪ ಉಪ್ಪು ಹಾಕಿ ಅದನ್ನು ಈಗ ಆಚೆಗಚ್ಚೆ ಗ್ಯಾಸ್ ಮೇಲೆ ಕುದ್ಸಾಕಿಡೋಣ ರೀ. ಈಗ ಅನ್ನ ಆಚೆಗಚ್ಚೆ ಕುದ್ಸಾಕಿಡ್ಕೊಡ್ದು ಈಗ ಪಲ್ಯನೂ ರೆಡಿ ಆಗೈತೆ ನೋಡಿರಿ. ಈಗ ಇಷ್ಟ ಆದ್ರೆ ಸಾಕು ರೀ. ನಿಮಗೆ ಸ್ವಲ್ಪ ಗ್ರೇವಿ ಬೇಕಂದ್ರೆ ನೀವು ಗ್ರೇವಿ ಇದ್ದಾಗನ ಅದನ್ನು ಗ್ಯಾಸ್ ಬಂದ್ ಮಾಡಿದ್ರೆ ಗ್ರೇವಿನೂ ಆಗ್ತದೆ. ನಾನು ಗ್ರೇವಿ ಮಾಡ್ಕೊಂಡಿಲ್ಲ ರೀ, ಪಲ್ಯದ ಹಿಂಬಾಲೆ ಅಷ್ಟೇ ಅಂಥೇಳಿ, ರೊಟ್ಟಿ ಹಿಂಬಾಲೆ ಅಷ್ಟೇ ಅಂಥೇಳಿ ಸ್ವಲ್ಪ ನಾನು ಉದುರಂಗೆನ ಮಾಡ್ಕೊಂಡೇನಿ ರೀ. ಈಗ ಪಲ್ಯ ರೆಡಿ ಆಗೈತೆ ರೀ. ಪಲ್ಯನೂ ತೆಗೆದಿಡೋಣ ರೀ. ಈಗ ರೊಟ್ಟಿ ಮಾಡೋಕೆ ಹಿಟ್ಟಿನ ನೀರು ಕಾಸಕ್ಕೆ ಇಟ್ಟೀನಿ ನೋಡಿರಿ ನಾನು. ಹಿಟ್ಟಿನ ನೀರು ಕಾಸಕ್ಕೆ ಇಟ್ಟು ಕ್ಯಾರ ಈಗ ಹಿಟ್ಟು ತೊಗೊಂಡಿನಿ ನಾನು ರೀ. ಎರಡು ಹೊತ್ತಿಗೆ ರೊಟ್ಟಿ ಆಗುವಂಗ್ರೆ ಹಿಟ್ಟು ಹಾಕಿದೆ ನಾನು. ಸ್ವಲ್ಪ ರೊಟ್ಟಿ ಬಡಿಯಾಕ ಸ್ವಲ್ಪ ಒಣ ಹಿಟ್ಟು ಬೇರೆ ತೆಗೆದು ಕ್ಯಾರ ಈಗ ನಾನು ರೊಟ್ಟಿ ಬಡಿಯಾಕಂತೇಳಿ ಈಗ ಕುದಿಯಾಕ ನೀರು ಇಟ್ಟೆನಲ್ಲ, ಅದು ನೀರು ಹಾಕಕ್ಕಂತೇಳಿ ಹಿಟ್ಟು ಹಿಂಗೆ ಮಾಡಿಟ್ಕೊಂಡು ಈಗ ನಾನು ಕುದಿ ನೀರು ಹಾಕಕತ್ತೀನಿ ನೋಡಿರಿ. ಕುದಿ ನೀರು ಹಾಕಿದಾದ್ಮೇಲೆ ಚಮಚಲೆ ಅದನ್ನೆಲ್ಲ ಹಿಟ್ಟಿಗೆ ಪೂರ್ತಿ ಒಣ ಹಿಟ್ಟೆಲ್ಲ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ರೆ ನಾವು ಚಮಚಲೆ ನೀರು ಸುಡ್ತಿರ್ತಾವಲ್ಲ ನೋಡಿಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಈಗ ಸುಡು ಸುಡು ಹಿಟ್ಟಿದ್ದಾಗ ನಾ ಬಡ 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 ನಾದ್ಕೊಂಡು ಬಿಸಿ ಬಿಸಿ ರೊಟ್ಟಿ ಮಾಡಿದ್ದೀವಪ್ಪ ಅಂದ್ರೆ ಪಲ್ಯದ ಹಿಂಬಾಲೆ ಹೆಂಗೋ ಈಗ ಬೆಳ್ಳುಳ್ಳಿ ಖಾರ ರೆಡಿ ಆಗೈತ್ರಲ್ಲ, ಅದ್ರಾಗ ಈಗ ಮೊಸರು ಗಿಸ್ರು ಎಲ್ಲ ಹಾಕಿರ್ತೀನಿ. ಈಗ ಬಿಸಿ ಬಿಸಿ ರೊಟ್ಟಿ ಮಾಡಿದಾಗ ಅದೊಂದು ಸ್ವಲ್ಪ ಹೆಸ್ರು ಕಾಳು ಪಲ್ಯ ನಮ್ಮ ಖಾರ ಹಚ್ಕೊಂಡು ತಿಂದೀವಪ್ಪ ಅಂದ್ರೆ ಇವತ್ತು ಮಧ್ಯಾಹ್ನ ಊಟ ರೆಡಿ ಆಗಿಬಿಡ್ತೈತೆ ನಮ್ಗೆ. ಸಾರು ಇವತ್ತು ಸಾಂಬಾರು ಮಾಡೋದೇನು ತೋರಿಸಿಲ್ಲ, ಅದು ಸಾಂಬಾರು ಇತ್ತು ರೀ ಇವತ್ತು ಮುಂಜಾನೆದು, ಹೀಗಾಗಿ ನಾನು ಸಾಂಬಾರು ತೋರಿಸಿಲ್ಲ ರೀ ನಿಮಗೆ ಮಾಡೋದು. ಈಗ ರೊಟ್ಟಿ ರೆಡಿ ಆಗೈತೆ ನೋಡಿರಿ. ಈಗ ತೆವಿ ಏನು ಕಾದಿರ್ತೈತಲ್ಲ ರೀ, ತೆವಿ ಕಾದಾಗ ನಾ ರೊಟ್ಟಿ ಹಾಕಿದ್ರೆ ನಾನು ಹಂಚು ಮೊದ್ಲು ಕಾಸಕ್ಕೆ ಇಟ್ಟಿದ್ದೆ ರೀ. ರೊಟ್ಟಿ ಹಾಕಿದಾದ್ಮೇಲೆ ರೊಟ್ಟಿಗೆ ಸ್ವಲ್ಪ ನಾವು ಹಿಂಗೆ ನೀರು ಹಚ್ಕೋಬೇಕಾಕತ್ರಿ. ನೀರು ಹಚ್ಚಿ ಹೊಳ್ಳಿ ಎರಡು ಸೈಡು ನಾವು ಬೇಯಿಸ್ಕೊಂಡಿವಪ್ಪ ಅಂದ್ರೆ ಈಗ ನಮ್ಮ ಬಿಸಿ ರೊಟ್ಟಿ ರೆಡಿ ಆದಂಗೆ ನೋಡ್ರಿ. ಈಗ ಎರಡು ಕಡ್ಸೆ ಹೊಟ್ಟೆ ಉಬ್ಬಿಸಿ ನಾವು ರೊಟ್ಟಿ ಮಾಡಿ ತೆಗ್ದೀವಿ ಅಂದ್ರೆ ಮುಗಿದು ಹೋಯ್ತು ರೀ. ಅಡುಗೆ ಮಾಡಕತ್ರ ಒಂದು ಅರ್ಧ ತಾಸ್ನಾಗ ಅಡುಗೆ ಆಗಿ ಹೋಗ್ತೈತೆ. ಸುಮ್ಮನೆ ಕುಂತೀವಿ ಅಂದ್ರೆ ಅಡುಗೆ ಅಡುಗೆ ಮಾಡ್ಬೇಕು ಅನ್ನುವಂಗೆ ಅನಿಸಿ ಹೋಕೈತೆ. ಒಂದು ಅರ್ಧ ತಾಸ್ನಾಗ ಇಷ್ಟೆಲ್ಲ ಅಡುಗೆ ನಂದು ರೆಡಿ ಆತು ನೋಡಿರಿ. ಈಗ ಊಟಕ್ಕೆ ತಾಟ ಹಚ್ಚಾಕತ್ತೀನಿ ನೋಡಿರಿ ನಾನು.
ಈಗ ಅನ್ನ ಹಾಕಿದಾದ್ಮೇಲೆ ಈಗ ಮೊದಲೇ ನಾವು ಖಾರ ಮಾಡಿ ಇಟ್ಕೊಂಡಿದ್ದಲ್ಲ, ಅದನ್ನು ಖಾರ ಹಚ್ಚಾಕತ್ತೀನಿ ರೀ. ಖಾರ ಹಚ್ಚಿ ಆಮೇಲೆ ಈಗ ಹೆಸ್ರು ಕಾಳು ಪಲ್ಯ ಹಚ್ಚಾಕತ್ತೀನಿ ನೋಡಿರಿ ನಾನು. ಇವತ್ತು ಹಿಟ್ಟಿನ ಜುನ್ಕದ ವಡೆನೂ ಮಾಡಿದ್ದೀನಿ ರೀ ನಾನು. ಆದರೆ ಹಿಟ್ಟಿನ ಜುನ್ಕದ ವಡೆದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದು ಇನ್ನೊಮ್ಮೆ ತೋರಿಸ್ತೀನಿ ರೀ ನಾನು. ಸುಮ್ಮನೆ ನಾನು ಅವಸರಲ್ಲೇ ಮಾಡಿಬಿಟ್ಟೆ ರೀ ನಾನು. ಹಿಂಗೆ ನಾನು ಅದು ಹಿಟ್ಟಿನ ಜುನ್ಕದ ವಿಡಿಯೋ ಮಾಡಲಿಲ್ಲ ರೀ. ಈಗ ಊಟಕ್ಕೆ ಅದನ್ನು ಹಿಟ್ಟಿನ ಜುನ್ಕದ ವಡೆನೂ ಹಚ್ಚಾಕತ್ತೀನಿ ನೋಡಿರಿ. ಹಚ್ಚಿ ಬಿಸಿ ಬಿಸಿ ರೊಟ್ಟಿ ಇಟ್ಟಿವಪ್ಪ ಅಂದ್ರೆ ನಮ್ಮದು ಊಟದ್ದು ರೆಡಿ ಆಯ್ತು ನೋಡಿರಿ. ನಮ್ಮ ಉತ್ತರ ಕರ್ನಾಟಕದಾಗ ಮಧ್ಯಾಹ್ನ ಊಟಕ್ಕಾಯ್ತು, ರಾತ್ರಿ ಊಟಕ್ಕಾಯ್ತು ಬೇಕೇ ಬೇಕು ರೀ ಇಷ್ಟೆಲ್ಲ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಇವತ್ತಿನ ಮಧ್ಯಾಹ್ನ ಊಟದ್ರಿ. ನಮಸ್ಕಾರ ವೀಕ್ಷಕರೇ.